ಔಷಧಿ ಪ್ರಧಾನಮಂತ್ರಿ ಜನೌಷಧಿಯಿಂದ ಬರ್ತಾ ಇದೆಯಾ ಇದ್ದಾರೆ ಅಲ್ಲಪ್ಪ ನೀವು ಸ್ಟಾಕ್ ಇಲ್ಲ ಅಂತ ಹೇಳಿ ತರಿಸಿ ಸ್ಟಾಕ್ ಇಲ್ಲ ಅಂತ ಅಂದ್ರೆ ಒಳಗಡೆ ಇರೋ ಆಸ್ಪತ್ರೆ ಫಾರ್ಮಸಿ ಬಂದ್ ಮಾಡಿದ್ದಾರೆ ಆಸ್ಪತ್ರೆ ಫಾರ್ಮಸಿನ ಬಂದ್ ಮಾಡ್ಕೊಂಡಿದ್ದಾರೆ ನೀವು ಇಲ್ಲಿ ಚಾಲು ಮಾಡ್ಕೊಂಡಿದ್ದೀರಾ ಪ್ರಧಾನಮಂತ್ರಿ ಅವ್ರದ್ದು ಫೋಟೋ ಹಾಕೋ ಪ್ರಧಾನ ಮಂತ್ರಿ ಅವ್ರದ್ದು ಫೋಟೋ ಹಾಕೊಂಡು ಜನೌಷಧಿ ಕೊಡ್ತೀನಿ ಅಂತ ಹೇಳಿ ಫೋಟೋ ಹಾಕೊಂಡು ಇಲ್ಲಿ ನೋಡಿದ್ರೆ ಜನರಿಗೆ ಔಷಧಿನ ತರಿಸಿ ಹೊರಗಡೆ ಕಂಪನಿ ಜನರಿಕ ಔಷಧಿಗಳನ್ನ ತರಿಸಿ ಹತ್ತು ರೂಪಾಯಿಗೆ ಸಿಗೋ ಅಂತ ನೀವು ಶಿರಾಫ್ ಬಾಟ್ಲಿಗೆ ನೂರ ಇಪ್ಪತ್ತೈದು ರೂಪಾಯಿ ಎಂ ಆರ್ ಪಿ ಇದೆ ನಾನು ಬಂದಿಲ್ಲಿ ನೋಡಿದ್ಮೇಲೆ ಬಹುಶಃ ಇನ್ನೋದಕ್ಕೆ ನೂರಿ ತಗೊಳ್ಳೋದು ಬೇಡ ಅಂತ ಹೇಳಿ ಅರವತ್ತು ರೂಪಾಯಿ ತಗೋತಾ ಇದೀಯಾ ಇಲ್ಲ ಅಂದ್ರೆ ಬಹುತೇಕವಾಗಿ ಸರಿಯಪ್ಪ ಪ್ರಧಾನಮಂತ್ರಿ ಜನೌಷಧಿ ಮಳಿಗೆಯ ಉಪಯೋಗ ಜನರಿಗೆ ಸಿಗ್ತಾ ಇದೆಯಾ ನೀನು ಈ ರೀತಿ ಮಾಡ್ತಾ ಇರೋದ್ರಿಂದ ಜನೌಷಧಿ ಮಳಿಗೆಯಲ್ಲಿ ಒಂದು ಕಾಪ್ ಸಿರಾಫು ಎಷ್ಟಿದೆ ಪ್ರಧಾನಮಂತ್ರಿ ಅವರ ಜನೌಷಧಿ ಮಳಿಗೆನಲ್ಲಿ ಸಿಗುವಂತ ಲಭ್ಯ ಇರುವಂತಹ ಔಷಧಿಗಳಲ್ಲಿ ಒಂದು ಕಾಪ್ ಸಿರಾಫು ಎಷ್ಟು ರೂಪಾಯಿ ಬರುತ್ತಪ್ಪ ಅಣ್ಣ ಎಷ್ಟು ರೂಪಾಯಿ ಹೇಳಿ ನಂಗೆ ಗೊತ್ತಿಲ್ಲ ಹೇಳಿ ಗೊತ್ತಿಲ್ಲ ಅಂದ್ರೆ ನೀವು ಜನೌಷಧಿ ಹೆಸರನ್ನು ಹೇಳ್ಕೊಂಡು ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಅಂತ ಹೇಳ್ಕೊಂಡು ನೀವು ಮಾರ್ಕೆಟ್ ಅಲ್ಲಿ ಸಿಗುವಂತ ಈ ತರದ್ದು ಜನರಿಗೆ ಔಷಧ ತಗೊಂಬಂದು ನೀವು ಇಲ್ಲಿ ಜನರಿಗೆ ಬೆಲೆಗೆ ಬಾಡ್ ರೂಪಾಯಿ ನಾನೊಬ್ಬ ಫಾರ್ಮರ್ಸಿ ನಂಗೆ ಗೊತ್ತು ಇದ್ರ ಬೆಲೆ ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ ಹತ್ತು ರೂಪಾಯಿ ಇದೆ ಮಾರ್ಕೆಟ್ ಅಲ್ಲಿ ಇದ್ರ ಬೆಲೆ ನಾನು ಕೊಡ್ಸ್ತೀನಿ ನಿಂಗೆ ಎಷ್ಟು ಬೇಕಂದ್ರೆ ಹತ್ತು ರೂಪಾಯಿ ಇದ್ರ ಬೆಲೆ ಇದೆ ನೀನ್ ಹತ್ತು ರೂಪಾಯಿ ತಂದ್ರೆ ಅವ್ರಿಗೆ ಇಪ್ಪತ್ತು ರೂಪಾಯಿ ಮಾರಬೇಕು ಯಾರಪ್ಪ ನೀನ್ ಇಟ್ಕೊಂಡಿರೋದು ಇಲ್ಲಿ ಬಡವರ ಸೇವೆ ಮಾಡೋದಕ್ಕ ಅಥವಾ ನೀನು ಸಂಪಾದನೆ ಮಾಡೋದಕ್ಕೆ ಇಟ್ಕೊಂಡಿದ್ಯಾ ಸಂಪಾದನೆ ಮಾಡೋದಾದ್ರೆ ಒಳಗಡೆ ಖಾಸಗಿ ಮೆಡಿಕಲ್ ಶಾಪ್ ಇಟ್ಕೊಂಡು ನೀನ್ ಇಪ್ಪತ್ತೈದು ರೂಪಾಯಿ ಬೆಲೆಗೆ ಮಾರೋದ್ರು ಸಮಸ್ಯೆ ಇಲ್ಲ ನೀನ್ ಇಲ್ಲಿ ಒಳಗಡೆನೇ ಇಟ್ಕೊಂಡು ಜನೌಷಧಿ ಅಂತ ಹೇಳ್ಕೊಂಡು ಬಡವರು ಇಲ್ಲಿ ಬಂದು ಇಲ್ಲಿ ತಗೊಂಡ್ರೆ ನಮಗೆ ರೊಕ್ಕ ಕಡಿಮೆ ಆಗುತ್ತೆ ಅಂತ ಹೇಳಿ ಅವ್ರ ತಗೋಬೇಕಾದ್ರೆ ನೀನ್ ಅವ್ರಿಗೆ ಎಷ್ಟು ರೂಪಾಯಿ ಕೊಡ್ಬೇಕು ಔಷಧಿನ ಹಾಫ್ ರೇಟ್ ಹಾಫ್ ಅಲ್ಲೂ ಅಲ್ಲಪ್ಪ ಇದಕ್ಕೆ ಇದಕ್ಕೆ ಬೆಲೆನೇ ಹತ್ತು ಹದಿನೈದು ರೂಪಾಯಿ ಇದೆಯಲ್ಲ ಬೆಲೆ ನೀನ್ ಹತ್ತನೇ ರೂಪಾಯಿ ಬೆಲೆ ಇರೋದನ್ನ ಎಷ್ಟು ಬೇಕು ಮಾಡಬೇಕು ನೋಡಿ ಇದು ಬಂದ್ಗಳಿಗ್ಗಾವಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಈಗ ಹೊಸ ಆಸ್ಪತ್ರೆ ಕಟ್ತಾ ಇರೋ ಕಾರಣಕ್ಕಾಗಿ ಇದಂತೂ ಒಂದು ದನಿನ ಕೊಟ್ಟಿಗೆ ರೀತಿಯಲ್ಲಿ ಆಸ್ಪತ್ರೆ ಇದೆ ಇಡೀ ಆಸ್ಪತ್ರೆ ಕೊಟ್ಟಿಗೆ ದನಗಳು ಪ್ರಾಣಿಗಳು ವಾಸ ಮಾಡೋದಿಕ್ಕೆ ಯೋಗ್ಯವಾಗಿಲ್ಲದ ರೀತಿಯಲ್ಲಿ ಈ ಆಸ್ಪತ್ರೆ ಇದೆ ಈ ಆಸ್ಪತ್ರೆಯಲ್ಲಿ ಒಂದು ಮೆಡಿಕಲ್ ಶಾಪ್ ಇದೆ ಅಂದ್ರೆ ಫಾರ್ಮಸಿ ಇರುತ್ತೆ ಅಟ್ಯಾಚುಡ್ ಫಾರ್ಮಸಿ ಇನ್ ಸ್ಟೋರ್ ಫಾರ್ಮಸಿ ಆ ಫಾರ್ಮಸಿನ ಇವರು ಕ್ಲೋಸ್ ಮಾಡಿದ್ದಾರೆ ಟೈಮ್ ಎಷ್ಟು ಟೈಮ್ ಹನ್ನೊಂದು ಗಂಟೆ ಆಗ್ತಾ ಇದೆ ಫಾರ್ಮಸಿಸ್ಟ್ ಆ ಫಾರ್ಮಸಿನ ತೆಗ್ದಿಲ್ಲ ಇದುವರೆಗೂ ಇನ್ನೂ ಓಪನ್ ಆಗಿಲ್ಲ ಫಾರ್ಮಸಿ ಇಲ್ಲೊಂದು ಪ್ರಧಾನಮಂತ್ರಿ ಜನೌಷಧಿ ಅಂತ ಹೇಳಿ ಏನು ಪ್ರಧಾನಮಂತ್ರಿಗಳು ಇಡೀ ದೇಶಾದ್ಯಂತ ಭಾರಿ ಪ್ರಚಾರವನ್ನ ತೆಗೆದುಕೊತಾ ಇದ್ದಾರೆ ಬಡ ಜನರಿಗೆ ಸಾಮಾನ್ಯ ಜನರಿಗೆ ನಾವು ಬಹಳ ಕಡಿಮೆ ದುಡ್ಡಲ್ಲಿ ಅವರಿಗೆ ಔಷಧಿನ ಕೊಡ್ತೀವಿ ಅಂತ ಹೇಳಿ ಬಹಳ ಪ್ರಚಾರ ತೆಗೆದುಕೋತಾ ಇದ್ದಾರೆ ಅಲ್ಲಿ ಆ ಜನೌಷಧಿ ಔಷಧಿ ಮಳಿಗೆನಲ್ಲಿ ಮಾರ್ತಾ ಇರೋ ಸಿರಾಪ್ ನೂರ ಇಪ್ಪತ್ತೈದು ರೂಪಾಯಿ ಇದ್ರು ಸಿರಾಪ್ ಇದ್ರ ಬರ್ತೀನಿ ಅದಕ್ಕೆ ಬರ್ತಾ ಇದ್ದೀವಿ ನೀವೇ ನೀವೇ ನಾನು ಸುಳ್ಳು ಹೇಳ್ತಾ ಇಲ್ಲ ಇದ್ರು ಸಿರ ಇವರು ಜನ ದಲ್ಲಿ ಒಂದು ಸಿರಾಪ್ ಮಾರ್ಕೆಟ್ ಅಲ್ಲಿ ಇದೇ ಸಿರಾಪ್ ಜನರಿ ಸಿರಾಪ್ ನೋಡಿ ಇದೊಂದು ಆಲ್ಕೆಮ್ ಅಂತ ಇದೆ ಇದು ಜನರಿಕ್ ಮಾರ್ಕೆಟ್ ಅಲ್ಲಿ ಜನರಿಕ್ ಜನರಿಕ್ ಅಂತ ಹೇಳಿದ್ರೆ ಏನು ಯಾವ್ದಾದ್ರು ಔಷಧಿ ಪೇಟೆಂಟ್ ಆಗಿ ಅದಕ್ಕೆ ಪೇಟೆಂಟ್ ಆಗಿದ್ರೆ ಯಾರಾದ್ರೂ ರಿಸರ್ಚ್ ಮುಖಾಂತರ ಅದನ್ನ ಕಂಡಿಡ್ದಿದ್ರೆ ಅದ್ರದ್ದು ಟೈನ್ ಇಯರ್ಸ್ ನಾಲ್ಕು ವರ್ಷ ಐದು ವರ್ಷ ಆದ್ಮೇಲೆ ಅದಕ್ಕೆ ಪೇಟೆಂಟ್ ಕೊಡ್ತಾರೆ ಕಂಪನಿಗೆ ಆ ಪೇಟೆಂಟ್ ಮುಗಿದ ಮೇಲೆ ಅದು ಜನರಿಕ್ ಅಂತ ಮಾಡ್ತಾರೆ ಔಷಧ ದಿನ ಆ ಜನರಿಕ್ ಔಷಧಿನ ಯಾರು ಬೇಕಾದ್ರೂ ತಯಾರು ಮಾಡಬಹುದು ಈಗ ಆ ತರದ ಒಂದು ಜನರಿಕ್ ಫಾರ್ಮಲ್ ತಯಾರ ಮಾಡೋದಕ್ಕೆ ಈ ತರದ ಕಾಪ್ ಸಿರಾಪ್ ಮಾರ್ಕೆಟ್ ಅಲ್ಲಿ ಸಿಗ್ತವೆ ಹತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿಗೆ ಈಗ ಬಿಲ್ ಅನ್ನು ತೋರಿಸಿದ್ರೆ ಆತಂಗ್ ಇದು ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿ ಬಂದಿರುತ್ತೆ ಕಾಪಿರಾಪು ಈ ಕಾಪ್ ಕಾಪ್ಸಿರಾಪ್ನ ಮಾರ್ತಾ ಇದಾರೆ ನೂರ ಇಪ್ಪತ್ತೈದು ರೂಪಾಯಿ ಎಂ ಆರ್ ಪಿ ಇದೆ ಕಾಪ್ಸಿರಾಪ್ ನಾವು ಬಂದಿಲ್ಲಿ ನೋಡಿದ ಕಾರಣಕ್ಕಾಗಿ ಅರವತ್ತು ರೂಪಾಯಿಗೆ ಕೊಡ್ತಾ ಇದ್ದಾರೆ ಅರವತ್ತೈದು ರೂಪಾಯಿಗೆ ಆದ್ರೂ ಈ ಕಾಪ್ ಶಿರಾಪ್ ನ ಬೆಲೆ ಬಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಸರ್ಕಾರ ಇಲ್ಲಿ ಬರ್ತಕ್ಕಂತ ಜನರಿಗೆ ಉಚಿತವಾಗಿ ಔಷಧಿನ ಕೊಡಬೇಕು ಉಚಿತವಾಗಿ ಕಾಪ್ ಸಿರಾಪ್ನ ಕೊಡಬೇಕು ಉಚಿತವಾಗಿ ಅವ್ರಿಗೆ ಬೇಕಾಗಿರ್ತಕ್ಕಂತ ಎಲ್ಲಾ ಮೆಡಿಸಿನ್ ಗಳನ್ನ ಕೊಡಬೇಕು ಅದಕ್ಕಾಗಿ ನಮ್ದೇ ತೆರಿಗೆ ಹಣನ ನಾವು ನೀವೆಲ್ಲರಿಗೂ ಕೊಟ್ಟಕ್ಕಂಥ ದಿವಸ ಕಟ್ಟಕಂಥ ತೆರಿಗೆ ಹಣದಲ್ಲಿ ಸರ್ಕಾರಕ್ಕೆ ಕೊಡ್ತಕ್ಕಂಥ ತೆರಿಗೆ ಹಣದಲ್ಲಿ ಸರ್ಕಾರ ನಮಗೆ ಔಷಧಿ ಕೊಡಬೇಕು ಆದ್ರೆ ಸರ್ಕಾರ ಇವತ್ತು ಆ ಕೆಲಸವನ್ನು ಮಾಡ್ತಾ ಇಲ್ಲ ಇದು ಸರ್ಕಾರನೇ ವಸೂಲಿ ಮಾಡ್ತಾ ಇದೆಯಾ ಅಥವಾ ಇವರ ಮೆಡಿಕಲ್ ಶಾಪ್ ಅಲ್ಲಿ ವಸೂಲಿ ಮಾಡ್ತಿದೀರ ಗೊತ್ತಿಲ್ಲ ನೋಡಿ ಇದು ಇದು ಉಚಿತವಾಗಿ ಉಚಿತವಾಗಿ ಸಿಗುವಂತ ಮೆಡಿಕಲ್ ಶಾಪ್ ಅಲ್ಲ ಇದು ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಜನ ಔಷಧಿ ಅಂತಕ್ಕಂಥದ್ದು ನಿಮ್ಗೆ ಉಚಿತವಾಗಿ ಕೊಡೋ ಔಷಧಿ ಕೊಡುವಂತ ಅಂಗಡಿ ಅಲ್ಲ ಇದು ಇದು ಒಂದ್ ರೀತಿಯಲ್ಲಿ ಕಾಸಿನ ಹಣ ಇಳಿಸಿಕೊಂಡು ಕೊಡುವಂತ ಔಷಧಿ ಅಂಗಡಿ ಹಣ ಕೊಡಬೇಕು ನಾವು ರೊಕ್ಕ ಕೊಟ್ಟರೆ ಮಾತ್ರ ಔಷಧಿ ಕೊಡೋದು ಆದ್ರೆ ಇಲ್ಲಿ ಪಕ್ಕದಲ್ಲಿ ಇದೆಯಲ್ಲ ಔಷಧಿ ಎಂಗಿ ಆಸ್ಪತ್ರೆ ಔಷಧಿ ಅಂಗಡಿ ಅಲ್ಲಿ ರೊಕ್ಕ ಇಲ್ಲದೆ ಅವ್ರು ಫ್ರೀಯಾಗಿ ಔಷಧಿ ಕೊಡಬೇಕು ಇಲ್ಲಿ ಏನ್ ನಡೀತಾ ಇದೆ ಫ್ರೀಯಾಗಿ ಕೊಡುವಂತಹ ಔಷಧಿನ ರೊಕ್ಕ ಇಲ್ಲದೆ ಕೊಡುವಂತ ಔಷಧಿ ಅಂಗಡಿನ ಬಂದ್ ಮಾಡಿದ್ದಾರೆ ಇಲ್ಲೇ ಪಕ್ಕದಲ್ಲಿ ಇದ್ರ ಪಕ್ಕದಲ್ಲಿರುವಂತಹ ರೊಕ್ಕ ಇಲ್ಲ ಕೊಡುವಂತ ಔಷಧಿ ಬಂದ್ ಮಾಡಿದ್ದಾರೆ ಇಲ್ಲಿ ರೊಕ್ಕ ಇಳಿಸಿಕೊಂಡು ಔಷಧಿ ಮಾರುವಂತ ಔಷಧಿ ಅಂಗ ಚಾಲು ಮಾಡಿದ್ದಾರೆ ನಾನು ನಿಮ್ಗೆ ಸುಲಭವಾಗಿ ಹೇಳ್ತೀನಿ ಎಷ್ಟು ಎಷ್ಟಾಯ್ತು ಚೀಟಿ ನೋಡ್ರಿ ಎರಡು ಚೀಟಿ ಒಂದು ಕೆಮ್ಮು ನೆಗಡಿ ಜ್ವರಕ್ಕೆ ಬಂದಿದ್ರ ಮಕ್ಕಳಿಗೆ ಮಕ್ಕಳಿಗೆ ಕೆಮ್ಮು ನೆಗಡಿ ಇಂತ ದೊರಕ ಬಂದಿರೋರಿಗೆ ಇನ್ನೂರು ರೂಪಾಯಿ ನೂರ ಎಂಬತ್ತು ರೂಪಾಯಿ ಔಷಧಿನ ಇವ್ರು ಕೊಡ್ತಾ ಇದ್ದಾರೆ ಇಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದು ಇವರು ನೂರ ಎಂಬತ್ ರೂಪಾಯಿ ವಸೂಲಿ ಮಾಡ್ಕೊಂಡ್ರೆ ಸಾಮಾನ್ಯ ಜನ ಹತ್ರ ಖಾಸಗಿ ಆಸ್ಪತ್ರೆಗೂ ವ್ಯತ್ಯಾಸ ಇದೆ ಲಾಭ ಆಸ್ಪತ್ರೆಗೆ ನಮ್ದೇ ತೆರಿಗೆ ಹಣದಲ್ಲಿ ನಡೀತಾ ಇರುವಂತ ಗೌರ್ಮೆಂಟ್ ಆಸ್ಪತ್ರೆಗೆ ನಾವು ಬಂದಾಗ ನಮ್ ಜೇಬಿಗೆ ಕತ್ರಿ ಬೀಳ್ಬೇಕಾ ಅಥವಾ ಅವ್ರಿಗೆ ಕೊಡಬೇಕಾ ಅಲ್ಲೂ ತೆರಿಗೆ ಕಟ್ಟೋದು ನಾವು ಅಲ್ಲೂ ನಷ್ಟ ಮಾಡ್ಕೊಳ್ಳೋ ಸರ್ಕಾರಕ್ಕೆ ಹಣ ಕೊಡೋದು ಇಲ್ಲಿ ಬಂದ್ರೆ ಇವರು ನಮ್ಮ ಹತ್ರ ಮತ್ತೆ ಸೋಲಿಗೆ ಮಾಡೋದು ಈ ತರಕಾರಿ ಸಿಗಾವಿನಲ್ಲಿ ನಡೀತಾ ಇದೆ ಸಿಗಾವಿ ಮತಕ್ಷೇತ್ರ ಬೊಮ್ಮಾಯಿ ಅವರು ಇಲ್ಲಿ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಂತಹ ಕ್ಷೇತ್ರ ಇಂತಹ ಕ್ಷೇತ್ರದಲ್ಲೇ ಈ ರೀತಿಯಾಗಿ ಇವರು ಹಗಲು ದರೋಡೆ ಮಾಡ್ತಾ ಇದ್ದಾರೆ ಜನರ ಹತ್ರ ನಂಗೆ ಗೊತ್ತಿಲ್ಲ ನೀವು ಇನ್ನೂರು ರೂಪಾಯಿ ಕೊಡ್ತೀರಾ ಐನೂರು ರೂಪಾಯಿ ಕೊಡ್ತೀರಾ ಕೊಡಿ ನಿಮ್ಮ ಮನೆ ಬರ ಏನು ಮಾಡೋಕ್ಕಾಗಲ್ಲ ನಿಮ್ಮ ಹಣೆ ಬರ ಬದಲು ಮಾಡ್ಕೋಬೇಕು ಅಂತಂದ್ರೆ ಒಳ್ಳೆಯವರನ್ನ ಯೋಗ್ಯರನ್ನ ಪ್ರಾಮಾಣಿಕರನ್ನ ರಾಜಕಾರಣಿಗಳನ್ನ ಆಯ್ಕೆ ಮಾಡ್ಕೋಬೇಕು ನಾವು ಜಾತಿ ಧರ್ಮ ನೋಡ್ಕೊಂಡು ಆಯ್ಕೆ ಮಾಡ್ಕೋತಾರೆ ಕಾರಣಕ್ಕಾಗಿ ಅವರೆಲ್ಲೋ ಕುತ್ಕೋತಾರೆ ಅವ್ರ ಹೆಂಡ್ರು ಮಕ್ಕಳು ಮಣಿಪಾಲ್ ಆಸ್ಪತ್ರೆ ಮಣಿಪಾಲು ಫೋರ್ಟೀಸು ಅಪೋಲೋ ಆಸ್ಪತ್ರೆಯಲ್ಲಿ ನೀವು ಅಂತ ನೀವು ಗೆಲ್ಸಿರುವಂತಹ ಎಂ ಎಲ್ ಎಗಳು ಪಿಗಳು ಫೋರ್ಟೀಸ್ ಅಪೋಲೋ ಮಣಿಪಾಲಲ್ಲಿ ಟ್ರೀಟ್ಮೆಂಟ್ ತಗೋತಾರೆ ನೀವು ಇಲ್ಲಿ ಬಂದು ಗೌರ್ಮೆಂಟ್ ಆಸ್ಪತ್ರೆಯಿಂದ ಬರೋದು ನಿಮ್ ಜೇಬನ್ನು ಖಾಲಿ ಮಾಡ್ಕೊಂಡು ಹೋಗೋದು ಈ ಮಾರೋದಿಕ್ಕೆ ನಿಮ್ಗೆ ಅವಕಾಶ ಇಲ್ಲ ಕೇಳಿಸ್ಕೊಳಪ್ಪ ನಾನು ನಿಮ್ಮ ನಿಮ್ಮ ಮಾತ್ರ ಮಾತಾಡ್ತೀನಿ ಈ ಈ ತರದ್ದು ಮಾಡೋದಕ್ಕೆ ಮಾರೋದಕ್ಕೆ ಅವಕಾಶ ಇಲ್ಲ ನಿಮಗೆ ಪ್ರಧಾನಮಂತ್ರಿ ಔಷಧಿ ಹಂಗೆ ಇಟ್ಕೊಳ್ಳೋಕೆ ಕೊಟ್ಟಿರೋದು ನಿಮಗೆ ಏನು ಪ್ರಧಾನಮಂತ್ರಿ ಅವರು ಹೇಳ್ತಾ ಇದ್ದಾರೆ ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ನಾವು ಔಷಧಿಯನ್ನ ಕೊಡೋದಕ್ಕೆ ಈ ಅಂಗಡಿಯನ್ನ ತೆರೆದಿದ್ದೀವಿ ಇದೊಂದು ರೆವಲ್ಯೂಷನರಿ ರೆವಲ್ಯೂಷನರಿ ಯೋಜನೆ ಇದು ಸಾಮಾನ್ಯ ಜನರಿಗೆ ಕಡಿಮೆ ದುಡ್ಡಲ್ಲಿ ಔಷಧಿ ಕೊಡ್ತಾ ಇದ್ದೀವಿ ಅಂತ ಅದು ರೆವಲ್ಯೂಷನರಿಯಾಗಿ ಉಳ್ಕೋಬೇಕು ಅಂತ ಅಂದ್ರೆ ನೀವು ಈ ತರಕಾರಿ ನೂರ ಇಪ್ಪತ್ತೈದು ರೂಪಾಯಿನ ಆರ್ ಪಿ ಇಟ್ಬಿಟ್ಟು ಅರವತ್ತು ರೂಪಾಯಿಗೆ ಮಾರದ್ರೆ ಅದು ರೆವಲ್ಯೂಷನರಿ ಆಗಲ್ಲ ಜೇಬು ಜನರಿಗೆ ಆಗಲ್ಲ ಕೊಡಬೇಕಿತ್ತು ಹತ್ತು ರೂಪಾಯಿಗೆ ಔಷಧಿ ಕೊಡಬೇಕಿತ್ತು ಮಾರ್ಕೆಟ್ ಅಲ್ಲಿ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಸಿಗ್ಬೇಕಾದ್ರೆ ಅರವತ್ತು ರೂಪಾಯಿಗೆ ಹಾಕ ಮಾರ್ಬೇಕು ಸರ್ ಈ ಪ್ರಾಡಕ್ಟ್ ಬಂದು ನಿಮ್ಗೆ ಅರ್ವತ್ ರೂಪಾಯಿ ಇನ್ವಾಯ್ಸ್ ಇನ್ವಾಯ್ಸ್ ಇನ್ವೈಸ್ ಕೊಡಾ ಇನ್ವಾಯ್ಸ್ ಕೊಡೆಯಾನ್ಸ್ ಇನ್ವೈಸ್ ಹೆಂಗ್ ಮಾಡ್ತೀಯಾ ಇನ್ವಾಯ್ಸ್ ಇನ್ವೆಸ್ ಸರ್ ಕೊಡ್ತೀನಿ ನಾನು ಐಟಿ ಫೈಲ್ ಸರಿ ಕೊಡಪ್ಪ ಐ ಟಿ ಫೈಲ್ ಅಲ್ಲ ಕಣಯ ಸರ್ ಯಾವಾಗ ಯಾವಾಗ ಖರೀದ್ ಐಟಿ ಫೈಲ್ ಇದಕ್ಕೆ ಒಂದ್ ಮಂತ್ ಅಲ್ಲಿ ಖರೀದಿ ಮಾಡಿದ್ರೆ ಐಟಿ ಫೈಲ್ ಕಳಿಸ್ತೇನೆ ಇವತ್ತಿನ ಇವಾಗ ಪರ್ಚೇಸ್ ಆಗಿರೋದು ಇದು ಒಂದೇನಾಡ್ತೀನಿ ಒಂದ್ ನಿಮಿಷ ಹಳೆ ಬಿಲ್ ಕೊಡು ಹಳೆ ಬಿಲ್ ಕೊಡು ಈ ತಿಂಗಳಲ್ಲಿ ಪರ್ಚೇಸ್ ಆಗಿರೋದು ಇಲ್ಲ ಹಳೆ ಬಿಲ್ ಹಳೆ ಬಿಲ್ ತೆಗೆ ತೆಗೆ ಹಳೆ ಬಿಲ್ ಹಳೆ ಬಿಲ್ ತಗಿ ಈಗ ನಾನು ನಿಮ್ಗೆ ತೋರಿಸ್ತೀನಿ ಈ ಸಿರಾಪ್ ನ ಎಷ್ಟು ರೂಪಾಯಿ ತಗೊಂಬಂದ್ರೆ ಎಷ್ಟು ರೂಪಾಯಿ ಲಾಭಕ್ಕೆ ಮಾಡ್ತಾ ಇದಾರೆ ಅಂತ ತೆಗಿ ಹಳೆ ಬಿಲ್ ತೆಗಿ ನಮ್ಗೆ ಬಿಲ್ ತೋರಿಸಬೇಕು

ಇದು ನೀನ್ ಹೇಳ್ತಾ ಇರೋದು ಹೆಂಗೆ ಅಂದ್ರೆ ನಿಮಗ್ ತೋರ್ಸಕ್ ಆಗಲ್ಲ ಮೋಸ ಇದು ನಾವು ಬಹುಶಃ ಈಗ ಆರ್ ಎಂ ನ ಭೇಟಿ ಮಾಡ್ತೀವಿ ಇಲ್ಲಿ ಮೆಡಿಕಲ್ ಆಫೀಸರ್ ಅಂತ ಇರ್ತಾರೆ ತಾಲೂಕು ಹೆಲ್ತ್ ಆಫೀಸರ್ ಅಂತ ಇರ್ತಾರೆ ಅವ್ರದ್ದು ಜವಾಬ್ದಾರಿ ಒಬ್ಬ ಮೇಲಧಿಕಾರಿ ಇದ್ದಾಗ ಮೇಲಧಿಕಾರಿ ಕೆಳಗಡೆ ತರದ ಮೋಸ ಅಕ್ರಮಗಳ ನಡೀತಾ ಇದ್ರೆ ಅದನ್ನ ತಡೆಬೇಕಾಗಿರುವಂತ ಜವಾಬ್ದಾರಿ ಆ ಮೇಲಧಿಕಾರಿ ಆಗಿರುತ್ತೆ ಇಲ್ಲಿನ ರೆಸಿಡೆನ್ಸಿಯಲ್ ಮೆಡಿಕಲ್ ಆಫೀಸರ್ ಮತ್ತೆ ತಾಲೂಕು ಹೆಲ್ತ್ ಆಫೀಸರ್ದು ಜವಾಬ್ದಾರಿ ಇದು ನಿಮ್ಗೆ ಕಾಪಾಡಿಕೊಳ್ಳುವಂಥದ್ದು ನಿಮ್ಮ ಎಂ ಎಲ್ ಎಂಪಿಗಳನ್ನ ನಾವು ಅವರನ್ನ ಘೋಷಣೆ ಮಾಡಿ ಅವರನ್ನ ದೂರಿ ಪ್ರಯೋಜನ ಇಲ್ಲ ಅವರು ದಪ್ಪ ಚರ್ಮದವರು ನಿಮಗೂ ಗೊತ್ತಾಗಿದೆ ನೀವು ಓಟ್ ಹಾಕೋದು ನಿಮ್ ಸೇವೆ ಮಾಡೋದಕ್ಕಲ್ಲ ಅವರು ರೂಪಾಯಿ ಅಷ್ಟೇ ನಮ್ ಭಾಗ್ಯ ಅಂತ ಅನ್ಕೊಂಡು ನೀವು ಓಟ್ ಹಾಕಿರ್ತೀರಾ ಅವ್ರು ಬಂದು ನೀವು ಇದನ್ನ ಸರಿ ಮಾಡ್ತಾರೆ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಆದ್ರೆ ನಮ್ಮದೇ ಸಂಬಳದಲ್ಲಿ ನಮ್ಮ ಕಣ್ಮೇಲೆ ಬರ್ತಾ ಇರುವಂತ ಆರ್ ಎಂ ಟಿ ಎಚ್ಒ ಅಧಿಕಾರಿಗಳು ಏನಿದ್ದಾರೆ ಅಧಿಕಾರಿಗಳನ್ನ ನಾವು ಕೇಳುವಂತ ಕೆಲಸನ ಮಾಡ್ಬೇಕಾಗುತ್ತೆ ನಿಮ್ ಪರವಾಗಿ ನಾವು ಕೆ ಆರ್ ಎಸ್ ಪಕ್ಷದ ಇವತ್ತು ಮಾಡ್ತಾ ಇದೀವಿ ನೀವೆಲ್ಲ ನೋಡ್ತಾ ಇದೀರಾ ಇಡೀ ಶಿಗ್ಗಾವಿನಲ್ಲಿ ಜನರಿಗೆ ಹಾಕ್ತಾ ಇರತಕ್ಕಂತ ಅನ್ಯಾಯವನ್ನ ದೌರ್ಜನ್ಯವನ್ನ ಲಂಚ ಭ್ರಷ್ಟಾಚಾರ ಏನೆಲ್ಲ ನಡೀತಾ ಇದೆ ಅದು ಕಡಿವಾಣ ಹಾಕ್ಬೇಕು ಜನರಿಗೆ ಸಿಗ್ಬೇಕಾಗಿರುವಂತಹ ಜನರ ಸೌಲಭ್ಯಗಳು ಜನರ ಹಕ್ಕು ಇವನ್ನೆಲ್ಲ ಪಡ್ಕೊಳ್ಳುವಂತದ್ದು ಭಿಕ್ಷೆ ಅಲ್ಲ ಇದು ಇವ್ರು ನಮ್ಗೆ ಕೊಡ್ತಾ ಇರೋ ಭಿಕ್ಷೆ ಇಲ್ಲ ಬೊಮ್ಮಾಯಿಯವರಾಗ್ಲಿ ಪ್ರಧಾನಮಂತ್ರಿ ಅವರಾಗ್ಲಿ ಮುಖ್ಯಮಂತ್ರಿ ಅವರಾಗ್ಲಿ ಸರ್ಕಾರದಿಂದ ಬರುವಂತ ಯೋಜನೆಗಳು ಯಾವುದೂ ಭಿಕ್ಷೆ ಅಲ್ಲ ನಾವು ದಿವಸ ನಾವು ನೀವೆಲ್ಲ ಸೇರಿ ನಮ್ಮ ತಾಲೂಕು ನಮ್ಮ ಹಳ್ಳಿಯಿಂದಾನೇ ಕೊಡ್ತಾ ಇರ್ತಕ್ಕಂಥ ಸಾವಿರಾರು ರೂಪಾಯಿ ತೆರಿಗೆ ಹಣವನ್ನ ಅವರು ಕೂಡಿಟ್ಟು ಅದರಿಂದ ಕೊಡ್ತಾ ಇರುವಂತ ಸೇವೆಗಳು ಆದ್ರೆ ಅಲ್ಲೂ ನಮ್ ದುಡ್ಡು ನಾವು ವಸೂಲಿ ಮಾಡ್ತಾ ಇದ್ದಾರೆ ಇಲ್ಲೂ ನಮ್ಮ ಹತ್ರ ಫ್ರೀಯಾಗಿ ಕೊಡೋದಕ್ಕೂ ದುಡ್ಡು ನಾವು ವಸೂಲಿ ಮಾಡ್ತಾ ಇದಾರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು ಸರ್ಕಾರ ನಮ್ಗೆ ಉಚಿತವಾಗಿ ಅಡ್ಡಿ ಕೊಡ್ತಾ ಇದೆ ಸರ್ಕಾರ ನಮ್ಗೆ ಉಚಿತವಾಗಿ ಶ್ರೀಶಕ್ತಿ ಭಾಗ್ಯ ಕೊಡ್ತಾ ಇದೆ ಎರಡ್ ಸಾವಿರ ರೂಪಾಯಿ ರೊಕ್ಕ ಕೊಡ್ತಾ ಇದೆ ಎಲ್ಲೆಲ್ಲಿ ಸುಲ್ಗೆ ಮಾಡ್ತಾ ಇದೆ ಇನ್ನೂರು ರೂಪಾಯಿ ಸುಲ್ಗೆ ಮಾಡ್ತಾ ಇದಾರೆ ಫ್ರೀಯಾಗಿ ಕೊಡ್ಬೇಕಾದ್ರೆ ಔಷಧಿ ಕಾಣಿಕೆ ಇನ್ನೂರು ರೂಪಾಯಿ ಸುಲ್ಗೆ ಮಾಡ್ತಾ ಇದ್ದಾರೆ ಈ ಹಣ್ಣನ್ ಮನೆಯಲ್ಲಿ ಐದು ಸಾವಿರ ಹುಷಾರು ತಪ್ಪು ಬಂದ್ರು ಅಂತ ಅಂದ್ರೆ ಒಂದು ಸಾವಿರ ರೂಪಾಯಿ ರೊಕ್ಕ ಹಾಯ್ತು ಆಸ್ಪತ್ರೆಗೆ ಒಂದ್ ಸಾವಿರ ರೊಕ್ಕ ಬಾಯ್ತು ಇನ್ನು ಎಲ್ಲೆಲ್ಲಿ ಎಷ್ಟೆಷ್ಟು ಲಂಚ ಭ್ರಷ್ಟಾಚಾರ ನಡೀತಾ ಇರ್ತದೆ ಸಮಾಜದಲ್ಲಿ ಇನ್ನೆಷ್ಟು ರೊಕ್ಕ ಕಲ್ತ್ಕೊತೀವಿ ಯೋಚನೆ ಮಾಡಬೇಕು ಇವರು ಒಂದ್ ಕಡೆ ಫ್ರೀಯಾಗಿ ಕೊಡೋದು ಇನ್ನೊಂದ್ ಕಡೆ ಮಾಡೋ ಮಾಡೋಂತ ಸರ್ಕಾರಗಳು ಮಾಡ್ತಾ ಇದಾವೆ ನಾವು ಈಗ ಈ ವ್ಯಕ್ತಿ ಯಾರಿದ್ದಾರೆ ಯಾರೇ ಇವ್ರಿಗೆ ಮೇಲೆ ದೂರನ್ನ ಕೊಡ್ತೀವಿ ನಿಮಗೆ ನಾನೇ ನಾಣೆಯಿಂದ ಈ ಆಸ್ಪತ್ರೆಯಲ್ಲಿ ಎಲ್ಲಾ ಔಷಧಿಗಳು ಫ್ರೀಯಾಗಿ ಸಿಗಬೇಕು ಫ್ರೀಯಾಗಿ ಸಿಗಬೇಕು ಅಂತ ಹೇಳಿ ನಾವು ಅವ್ರಿಗೆ ಹೇಳ್ತೀವಿ ಈಗ ನಾಳೆಯಿಂದ ಫ್ರೀಯಾಗಿ ಕೊಡಬೇಕು ಅಂತ ಅವ್ರಿಗೆ ಹೇಳ್ತೀವಿ ಮತ್ತೆ ಈ ಅಂಗಡಿ ಏನಿದೆಯಲ್ಲ ನೋಡಿ ಈ ಈಷಧಿಯಲ್ಲಿ ಪ್ರಧಾನಮಂತ್ರಿ ಅವರೇ ಹೇಳ್ದಂಗೆ ಬಹಳ ಕಡಿಮೆ ಹಣಕ್ಕೆ ಔಷಧಿನ ಕೊಡಬೇಕು ಅಂತ ಹೇಳಿ ಮಾಡಿರೋದು ನೀವು ಎಷ್ಟೇ ಔಷಧಿ ತಗೊಳ್ಳಿ ಒಂದು ಔಷಧಿ ಕೊಡಪ್ಪ ಒಂದು ಯಾವ್ದು ಯಾವ್ದಾದ್ರು ಒಂದ್ ಸೀಟ್ ಪ್ರಧಾನಮಂತ್ರಿ ಅವ್ರದ್ ಮಾತ್ರ ಒಂದ್ಸೀ ಕೊಡಪ ಏನ್ ಮಾತ್ರ ಇದು ನೋಡಿ ಹಸಿ ಕ್ಲೋಬಿನಾಕು ಪ್ಯಾರಾಸಿಟಮಾಲ್ ಅಂತ ಒಂದು ಮಾತ್ರೆ ಪೈನ್ ಕಿಲ್ಲರ್ ಇದ್ರ ಬೆಲೆ ಎಷ್ಟಿದೆ ಗೊತ್ತಾ ಇದ್ರ ಬೆಲೆ ಹತ್ತು ರೂಪಾಯಿ ಇದೆ ಒಂದು ನೋವು ನಿವಾರಕ ಮಾತ್ರ ಒಂದು ಸೀಟ್ ಬೆಲೆ ಹತ್ತು ರೂಪಾಯಿ ಇದೆ ಇದೇ ಬೆಲೆ ಕಂಪನಿದು ಕಂಪನಿದು ಈ ಬೆಲೆ ಎಷ್ಟಿದೆ ಗೊತ್ತಾ ನೀವು ಖಾಸಗಿ ಅಂಗಡಿಗಳಲ್ಲಿ ತಗೊಂಡ್ರೆ ಈ ಬೆಲೆ ನಲವತ್ತರಿಂದ ಐವತ್ತು ರೂಪಾಯಿ ಇದೆ ನಲ್ವತ್ತು ರೂಪಾಯಿ ಇರುವಂತ ಬೆಲೆ ಮೆಡಿಸಿನ್ ಪ್ರಧಾನಮಂತ್ರಿ ಇದರಲ್ಲಿ ಎಷ್ಟು ರೂಪಾಯಿ ಸಿಗ್ತಾ ಇದೆ ಹತ್ತು ರೂಪಾಯಿ ಸಿಗ್ತಾ ಇದೆ ಯೋಚನೆ ಮಾಡಿ ಕಾಪ್ ಸಿರಪ್ ಕಾಪ್ ಸಿರಪ್ ಸೇಮ್ ಅದೇ ರೀತಿಯಲ್ಲಿ ಸಿಗ್ಬೇಕು ಕಾಪ್ ಸಿರಾಪ್ ಹೊರಗಡೆ ನೂರ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದ್ದಾರೆ ಇಲ್ಲೂ ಇಪ್ಪತ್ತೈದು ರೂಪಾಯಿ ಬೋರ್ಡ್ ಹಾಕಿದ್ದಾರೆ ಅದೇ ಕಾಪ್ ಸಿರಾಪ್ ಹೊರಗಡೆ ಇಪ್ಪತ್ತೈದು ರೂಪಾಯಿ ಸಿಗ್ತಾ ಇದ್ರೆ ಹತ್ತು ಪರ್ಸೆಂಟೇ ಸಿಗ್ತಿತ್ತಲ್ಲ ನಲ್ವತ್ತೈದು ರೂಪಾಯಿ ಐವತ್ತು ರೂಪಾಯಿ ಇರೋದು ಬೆಲೆ ಔಷಧಿ ಇಲ್ಲಿ ಪ್ರಧಾನಮಂತ್ರಿ ಹತ್ತು ರೂಪಾಯಿ ಸಿಗ್ತಾ ಇದ್ರೆ ನೂರು ರೂಪಾಯಿ ಇರೋದು ಎಷ್ಟು ರೂಪಾಯಿ ಸಿಗ್ಬೇಕಿತ್ತು ನೂರು ರೂಪಾಯಿ ಇರೋದು ಟೆನ್ ಪರ್ಸೆಂಟೇ ಸಿಗಬೇಕಾಗಿತ್ತಲ್ವಾ ಹತ್ತು ರೂಪಾಯಿ ಸಿಗ್ಬೇಕಾಗಿತ್ತು ನೂರು ರೂಪಾಯಿ ಇರೋದು ಆದ್ರೆ ಎಷ್ಟು ಮಾಡ್ತಾ ಇದ್ದಾರೆ ಅರವತ್ತು ರೂಪಾಯಿ ಮಾಡ್ತಾ ಇದಾರೆ ಅರವತ್ತು ರೂಪಾಯಿ ಮಾಡ್ತಾ ಇದಾರೆ ಸುಲ್ಗೆ ಮಾಡ್ತಾ ಇದ್ದಾರೆ ಇದು ನಿಮ್ಗೆಲ್ಲ ಅರ್ಥ ಆಗ್ಬೇಕು ಕೇಳಿಸೋದೇ ಮಾಡ್ತಾ ಇದಾರೆ ಯಾರು ಕೇಳಬೇಕಾಗಿತ್ತು ನಿಮ್ಮನ್ನ ರಕ್ಷಣೆ ಮಾಡ್ಬೇಕಾಗಿತ್ತು ನಿಮ್ ಹಣ ಉಳಿಸ್ಬೇಕಾಗಿತ್ತು ಅದನ್ನ ರಾಜಕಾರಣಿಗಳು ಮಾಡ್ತಾ ಇಲ್ಲ ರಾಜಕಾರಣಿಗಳೇ ಮಾಡ್ತಾ ಇಲ್ಲ ಅಂತ ನೀವು ಅನ್ಕೋಬೇಕು ಅವರೇ ಮಾಡ್ತಾ ಇಲ್ಲ ಅವ್ರು ಸರಿಗಿದ್ರೆ ಸರಿ ಇಡಬೇಕಾಗಿತ್ತು ಈಗ ನಾವು ಅವರಿಗೆ ಕಂಪ್ಲೇಂಟ್ ನ ಕೊಡ್ತೀವಿ ದೂರ ಕೊಡ್ತೀವಿ ಹಣ ಈ ತರದನ್ನ ಮಾಡೋಂಗಿಲ್ಲ ನಿಲ್ಲಿಸಬೇಕು ನೀನು ಇದನ್ನ ಮಾರೋದಾದ್ರೆ ನಿಂದು ಕನಿಷ್ಠ ಮಾಡ್ತೀನಿ ಕೇಳಿಸ್ಕೊಡಪ್ಪ ಕೇಳಿಸ್ಕೋ ನೀನ್ ಬಿಲ್ ಮಾತು ಕೇಳ್ತಾ ಇದ್ದೇನೆ ನೀನು ಬಿಲ್ ಒಳ್ಳೆಯಾ ತೋರಿಸ್ದೇ ನೀವು ಪಿಂಟು ಪಿನ್ ಜನರಿಗೆ ತೋರ್ಸುವ ಮತ್ತೆ ನಾಟಕ ಆಡೋಕೋದ್ರೆ ಈ ತಿಂಗಳ್ ಹೆಂಗ ಐಟಿ ಫೈಲ್ ಕಳಿಸ್ತಾ ಒಂದ್ ನಿಮಿಷ ಹೇಳ್ತೀನಿ ಕೇಳಿದೆ ಐಟಿ ಯಾವಾಗ ಮಾಡೋದಿದ್ದು ಮುಂದಿನ ವರ್ಷ ಮಾಡೋದು ಐಟಿ ಏನ್ ಹೇಳ್ತಾ ಜಿ ಎಸ್ ಟಿ ಯಾವ್ ತಿಂಗ್ಳದ್ ಅಲ್ಲ ಒಂದ್ ನಿಮಿಷ ಇರೋ ಜಿ ಎಸ್ ಟಿ ಯಾವ್ ಮಾಡ್ಬೇಕು ಈ ತಿಂಗಳು ಜಿ ಎಸ್ ಟಿ ಮುಂದಿನ ತಿಂಗಳು ಫೈಲ್ ಮಾಡೋದು ಆಯ್ತು ಹಳೆ ಬಿಲ್ ಕೂಡ ಇದಿಷ್ಟು ದಯವಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು ಇಲ್ಲಿ ಒಂದ್ ರೀತಿಯಲ್ಲಿ ಹಗಲು ದರೋಡ ನಡೀತಾ ಇದೆ ಅಲ್ಲಿ ಉತ್ತ ಮೆಡಿಕಲ್ ಶಾಪ್ ನ ಮುಚ್ಕೊಂಡು ಪ್ರಧಾನಮಂತ್ರಿ ಅವರು ಹೆಸರು ಹೇಳ್ಕೊಂಡು ಇಲ್ಲಿ ಜನರಿಂದ ದಂಧೆ ಮಾಡ್ತಾ ಇದಾರೆ ಸುಳ್ಗೆ ಮಾಡ್ತಾ ಇದಾರೆ ಇದು ಶಿಫಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೀತಾ ಇರುವಂತ ದಂಧೆ ಸುಳಿಗೆ ಜನರು ಎತ್ತೆತ್ಕೋಬೇಕು ಎತ್ತೆತ್ಕೊಂಡು ಇವರನ್ನ ಪ್ರಶ್ನೆ ಮಾಡೋದಾಗಬೇಕು ನೀವೇನು ಪ್ರಶ್ನೆ ಮಾಡೋದಕ್ಕೆ ಇದುವರೆಗೂ ನಿಮ್ಗೆ ತಿಳುವಳಿಕೆ ಜ್ಞಾನ ಇಲ್ಲ ಅಂದ್ರೆ ಮುಂದಕ್ಕೆ ಕೆಆರ್ ಎಸ್ ಪಕ್ಷದಲ್ಲಿ ಎತ್ಕೊಂಡ್ ಮಾಡ್ತಾ ಇದೆ ನಿಮ್ ಪರವಾಗಿರುತ್ತೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಮುಖ್ಯ ಅಲ್ವಾ ನಮ್ಗೆ ಯಾರಿಗೂ ನೂರು ರೂಪಾಯಿ ಐನೂರು ರೂಪಾಯಿ ಮುಖ್ಯ ಇಲ್ಲ ಕೈಯತ್ತಿ ನಮ್ಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಪರವಾಗಿಲ್ಲ ಹೋದ್ರ ಹೋಗ್ಲಿ ಇನ್ನೊಂದು ಕೈಯತ್ತಿ ಅವ್ನು ಕೇಳೋ ನೂರು ರೂಪಾಯಿ ಮುಖ್ಯ ಮುಖ್ಯ ನೂರು ರೂಪಾಯಿ ಈಗ ನೀವು ಇಲ್ಲಿ ಉಚಿತ ಫ್ರೀ ಅಂತ ಬರ್ತಾ ಇದ್ದೀರಾ ಅವರು ನಿಮ್ಮ ಹತ್ರ ಇಲ್ಲಿ ದುಡ್ಡಿಸ್ಕೊಂಡು ರೊಕ್ಕಾಯಿಸ್ಕೊತಾ ಇದಾರೆ ಖಾಸಗಿ ರೊಕ್ಕ ಇಸ್ಕೊತಾ ಇದಾರೆ ನಿಮ್ಗೆ ಏನ್ ಅನ್ಸುತ್ತೆ ಇವ್ರು ಮಾಡ್ತೀರ ಸರಿ ಇದೆಯಾ ಹೌದು ನೋಡಿ ಈ ತರಕ್ಕೆ ಜನರು ಅಮಾಯಕರು ಜನರಿಗೆ ಗೊತ್ತಿಲ್ಲ ತಿಳುವಳಿಕೆ ಇಲ್ಲ ಅನಕ್ಷರಸ್ಥರು ಈ ಇದರ ಹೆಣ್ಮಕ್ಳು ಬರ್ತಾರೆ ತಿಳುವಳಿಕೆ ಜನ ಬರ್ತಾರೆ ತಿಳುವಳಿಕೆ ಇರುವಂತ ವಿದ್ಯಾವಂತರು ಬಂದ್ರು ಅವರುನು ಅಯ್ಯೋ ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಪ್ರಶ್ನೆ ಮಾಡೋದಾಗ ಹೋಗ್ತಾರೆ ಸೊ ಆ ಕಾರಣಕ್ಕಾಗಿ ಇವರು ಅವ್ರ ಇಷ್ಟ ಬಂದಂಗೆ ಮಾಡ್ತಾ ಇದಾರೆ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಇವ್ರ ಮೇಲೆ ನಾವು ದೂರ ಕೊಡ್ತೀವಿ ಈಗ ಟಿ ಎಚ್ ಓಕೆ ಆರ್ ಎಂಗೆ ಸಾಧ್ಯ ಅಂಗಡಿ ಖಾಲಿ ನ್ಯಾಯವಾಗಿರುವಂತ ಸರ್ಕಾರಿ ಔಷಧಿ ಅದರಲ್ಲಿ ಜನರಿಗೆ ಉಚಿತವಾಗಿ ಔಷಧಿ ಕೊಡುವಂತ ಕೆಲಸನ ಮಾಡಬೇಕು ನಾವು ಆ ರೀತಿಯಾಗಿ ಅವರಿಗೆ ಟಿ ಎಚ್ ಆರ್ ಎಂಗೆ ಹೇಳಿ ದೂರು ಮಾತಾಡ್ತೀವಿ ಇನ್ನೊಂದು ಸರ್ ಯಾವಾಗ್ಲೂ ಸರ್ಕಾರಿ ದವಾಖಾನೆ ಮುಂದೆ ಇದು ಮೆಡಿಕಲ್ ಶಾಪ್ ಅವ್ರದ್ದು ಮುಂದೆ ಇರಬೇಕು ಇದು ಹಿಂದೆ ಇರಬೇಕು ಸರ್ಕಾರಿ ಅಂಗಡಿ ಇಲ್ಲ ಇಲ್ಲಿ

ನೋಡಿ ಇಲ್ಲಿ ಸಾಲು ನಿಂತ್ಕೊಂಡಿದ್ರ ಬೆಳಿಗ್ಗೆಯಿಂದ ಕ್ಯೂ ನಿಂತ್ಕೊಂಡಿದ್ರ ಇನ್ನೊಬ್ಬರನ್ನ ನೇಮಿಸಬಹುದು ಇನ್ನೊಂದು ಚೀಟಿ ಕೊಡೋವ್ರನ್ನ ಇನ್ನೊಬ್ಬರನ್ನ ಕೆಲಸವ್ರನ್ನ ಇಡ್ಬಹುದು ನೀವು ಆಸ್ಪತ್ರೆಗೆ ಬಂದ್ರೆ ಒಂದ್ ದಿವಸ ಎಲ್ಲ ತೊಳೆ ಇಲ್ಲಿ ಪೂರ ಉಂಟ ಹೆಂಗಾಗುತ್ತೆ ಯಾವಾಗ ದೂರ ಕೊಟ್ರ ಯಾವತ್ತಾದ್ರು ಇಲ್ಲಿ ಸಮಸ್ಯೆ ಆಗ್ತದೆ ಅಂತ ಯಾವತ್ತಾದ್ರೂರ್ ಕೊಟ್ಟಿದ್ರಾ ಸತ್ಯ ಜಸ್ಟ್ ಬಂದು ಎಮರ್ಜೆನ್ಸಿ ಇನ್ನು ಚೀಟಿ ಮಾಡಿಸಲ್ಲ ಹೋದು ಇದು ಮಾಡಿಲ್ಲ ನಿಮ್ಮ ಹತ್ರ ಪ್ಯಾಂಟ್ ಪ್ರಜಾ ಇಂಜೆಕ್ಷನ್ ಇಲ್ವೇನಪ್ಪ ಐವಿ ಇದೇ ಇಂಜೆಕ್ಷನ್ ಕೊಡಿ ಆ ಇಂಜೆಕ್ಷನ್ ಮಾಡೋದಕ್ಕೆ ಒಳಗಡೆ ಇನ್ನೊಂದು ಮಾಡೋದಕ್ಕೆ ಯಾರು ಲಂಚ ಕೊಡಬಾರ್ದು ಅದು ಕೊಡ್ರಿ ನಮ್ದೆಲ್ಲ ಕಾರ್ಡ್ ಕೊಡ್ರಿ ಇದ್ರಲ್ಲ ಯಾರಾದ್ರೂ ರೊಕ್ಕ ಕೇಳಿದ್ರೆ ಕಾರ್ ಇಲ್ಲಿ ಆಮೇಲೆ ನೋಡಿ ಈ ಡಾಕ್ಟರ್ಗೂ ಸ್ವಲ್ಪ ಮಾತಾಡಬೇಕು ವಿಚಾರ ಮಾಡಬೇಕು ಈ ಡಾಕ್ಟರ್ ಅಲ್ಲಿ ಯಾವ್ದೋ ಪ್ರೈವೇಟ್ ಇದು ಕಂಪನಿ ಐಟಮ್ ಪ್ಯಾನ್ ಫಾರ್ಟಿ ಅಂತ ಸರ್ಕಾರದ್ದು ಇಲ್ಲಿ ಸರ್ಕಾರದ್ದು ಪ್ರಧಾನಮಂತ್ರಿ ಜನರಿ ಔಷಧಿ ಅಂಗಡಿಯಿಂದ ಸಿಗುವಂತ ಮೆಡಿಸನ್ ಬಿಟ್ಬಿಟ್ಟು ಅವರು ಯಾವ್ದೋ ಪ್ರೈವೇಟ್ ಕಂಪನಿ ಮೆಡಿಸನ್ ಬರೀತಾ ಇದಾರೆ ಡಾಕ್ಟರ್ ಗೌರ್ಮೆಂಟ್ ಡಾಕ್ಟ್ರು ಈಗ ನೀವು ಇದಕ್ಕೆ ಆಚೆ ಹೋಗ್ಬೇಕಿತ್ತು ಇಲ್ಲ ಅಂದಿದ್ರೆ ಇವ್ರು ಇಲ್ಲಿ ಈ ಕಂಪನಿ ಇಲ್ಲ ಅಂತ ಹೇಳ್ತಾ ಇದ್ರು ನೀವು ಆಚೆ ಹೋಗಿ ತರಬೇಕಿತ್ತು ಆಚೆಗೆ ಹೋಗಿದ್ರೆ ಇಷ್ಟು ಕೊಡ್ತಾ ನೂರು ರೂಪಾಯಿ ಬೆಲೆ ಇದಕ್ಕೆ ನೂರು ರೂಪಾಯಿ ಬೆಲೆ ಇದಕ್ಕೆ ನೀವು ಕೊಡಬೇಕಾಗಿತ್ತು ಎಲ್ಲ ದಂಧೆ যাম <laughs>